ಹಾಗಾದರೆ ನಮಸ್ಕಾರ, Kannada Astro edit YouTube ಚಾನಲ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಒಂದು ಜಾತಕದ ಪ್ರಕಾರ ನಿಮಗೆ ಒಂದು ಮಕ್ಕಳ ಒಂದು ಸಂತೋಷ ಸಿಗುತ್ತಾ ಅಥವಾ ಇಲ್ವಾ, ವೃದ್ಧಾಪ್ಯ ಕಾಲದಲ್ಲಿ ನಿಮ್ಮ ಮಕ್ಕಳು ನಿಮಗೆ ಆಗಿ ಬರ್ತಾರಾ ಅಥವಾ ಇಲ್ವಾ, ಕೊನೆವರೆಗೂ ಮಕ್ಕಳು ನಿಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ ಇಲ್ವಾ ಅಂತ ಈ ವಿಡಿಯೋದಲ್ಲಿ ನಾವು ಡೀಟೇಲಾಗಿ ತಿಳ್ಕೊತಾ ಹೋಗೋಣ. ಇವತ್ತಿನ ಒಂದು ಟಾಪಿಕ್ ಬಂದುಬಿಟ್ಟು ಮಕ್ಕಳಿಂದ ನಿಮಗೆ ಸುಖ ಅಥವಾ ದುಃಖ, ಮಕ್ಕಳಿಂದ ಅಥವಾ ಸುಖ ಅಥವಾ ದುಃಖ ಯಾವ ಥರ ಫಾರ್ಮೇಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಡೀಪಾಗಿ ತಿಳ್ಕೊತಾ ಹೋಗೋಣ. ಇದನ್ನು ನಿಮಗೆ ಚೆನ್ನಾಗಿ ಗೊತ್ತಾದರೆ ನಿಮಗೆ ನೀವು ಸ್ವಲ್ಪ ಮುಂಜಾಗ್ರತೆ ಮಾಡ್ಕೋಬೋದು. ಮುಂದೆ ಫ್ಯೂಚರಲ್ಲಿ ಮಕ್ಕಳಿಂದ ನಿಮಗೆ ಏನಾದರೂ ಸಪೋರ್ಟ್ ಸಿಗುತ್ತಾ ಇಲ್ವಾ ಅಂತ ನಿಮಗೆ ಒಂದು ಮುಂಜಾಗ್ರತೆ ಒಂದು ಇರ್ತದೆ ನಿಮಗೆ. ಇದು ನಿಮಗೆ ಈ ವಿಡಿಯೋ ನಿಮಗೆ ಚೆನ್ನಾಗಿ ಅರ್ಥ ಆದರೆ ಇದು ಯಾವ ಥರ ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಈಗಿನ ಕಾಲದಲ್ಲಿ ಏನಂತ ಹೇಳಿದ್ರೆ, ಮಕ್ಕಳನ್ನು ಏನು ಮಾಡ್ತಾರೆ ಅಂದರೆ ಚೆನ್ನಾಗಿ ಬೆಳೆಸ್ತಾರೆ. ಒಂದು 20 ವರ್ಷದವರೆಗೆ ತುಂಬ ಚೆನ್ನಾಗಿ ಬೆಳೆಸಿ ಅವರಿಗೆ ಎಜುಕೇಷನ್ ತುಂಬ ಚೆನ್ನಾಗಿ ಕೊಡ್ತಾರೆ. ಅಲ್ಲಿ ಆವಾಗ ಆ ಟೈಮಲ್ಲಿ ಮಕ್ಕಳು ತುಂಬ ಚೆನ್ನಾಗೇ ಇರ್ತಾರೆ, ತುಂಬ ಕ್ಲೋಸ್ ಆಗಿರ್ತಾರೆ. ಬಟ್ ರಿಯಲ್ ಮುಖ ಸ್ಟಾರ್ಟ್ ಆಗೋದು ಆಫ್ಟರ್ ಅವರಿಗೆ ಜಾಬ್ ಸಿಗೋ ನಂತರ ಅಥವಾ ಮದುವೆ ಆದ ನಂತರ, ಅದು ಅಲ್ಲದೆ ಇವರಿಗೆ ನಿಮಗೆ ತುಂಬ ಒಂದು ವಯಸ್ಸಾದ ನಂತರ ನಿಮಗೆ ಮಕ್ಕಳ ನಿಜ ಒಂದೊಂದು ಫೇಸು ನಿಮಗೆ ಅರ್ಥ ಆಗುತ್ತೆ. ಅದು ಜಾತಕದ ಮೂಲಕ ನೀವು ಡೀಟೇಲಾಗಿ ತಿಳ್ಕೊಬೋದು. ಇದು ಯಾವ ಥರ ಅಂತ ನೋಡೋಣ. ಸಾಮಾನ್ಯವಾಗಿ ಜಾತಕದಲ್ಲಿ ಲಗ್ನದಿಂದ 5ನೇ ಮನೆ ಅಂತಂದರೆ ಮಕ್ಕಳು. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. 5ನೇ ಮನೆ 1 2 3 4 5, ಇದು ಮಕ್ಕಳು ಅಂದರೆ ಸಂತಾನ ಭಾವ. ಇಲ್ಲಿ ಲಗ್ನಾಧಿಪತಿ ಏನಾದರೂ 11ನೇ ಮನೆಯಲ್ಲಿದ್ದರೆ, ಲಗ್ನಾಧಿಪತಿ ಏನಾದರೂ 5ನೇ ಮನೆಯಲ್ಲಿದ್ದರೆ, ಇಲ್ಲಿ ಲಗ್ನಾಧಿಪತಿ ಯಾರಾದರೂ ಸೂರ್ಯ ಆಗ್ತಾರೆ. ಲಗ್ನಾಧಿಪತಿ ಅವರು 5ನೇ ಮನೆಯಲ್ಲಿದ್ದರೆ ಅವರಿಗೆ ಮಕ್ಕಳ ಸುಖ ಚೆನ್ನಾಗಿ ಸಿಗ್ತದೆ, ಮಕ್ಕಳು ತುಂಬ ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳ್ಬೋದು. ಅಥವಾ ಪಂಚಮಾಧಿಪತಿ ಏನಾದರೂ ಲಗ್ನದಲ್ಲಿದ್ದರೆ, ಇಲ್ಲಿ ಪಂಚಮಾಧಿಪತಿ ಯಾರು ಬರ್ತಾರೆ? ಗುರು. ಇಲ್ಲಿ ಪಂಚಮಾಧಿಪತಿ 5ನೇ ಮನೆಯಲ್ಲಿದ್ದರು, ಲಗ್ನದಲ್ಲಿದ್ದರೂ ಕೂಡ ತುಂಬ ಚೆನ್ನಾಗಿ ಒಂದು ಮಕ್ಕಳ ಒಂದು ಸಪೋರ್ಟ್ ಸಿಗ್ತದೆ ಅವರಿಗೆ, ತುಂಬ ಚೆನ್ನಾಗಿ ಸಿಗ್ತದೆ ಅಂತ ಹೇಳ್ಬೋದು. ಲಗ್ನಾಧಿಪತಿ ಪಂಚಮದಲ್ಲಿರಬೇಕು, ಪಂಚಮಾಧಿಪತಿ ಲಗ್ನದಲ್ಲಿರಬೇಕಂತ ಹೇಳ್ಬೋದು. ಇದು ಫಸ್ಟ್ನೇ ಪಾಯಿಂಟ್. ನೆಕ್ಸ್ಟು 11ನೇ ಅದು ಲಗ್ನಾಧಿಪತಿ 5ನೇ ಮನೆಯಲ್ಲಿ, 5ನೇ ಮನೆಧಿಪತಿ ಇದರಲ್ಲಿದ್ದರೆ. ನೆಕ್ಸ್ಟ್ ಬರೋದು ನಿಮ್ಮ ಜಾತಕದಲ್ಲಿ 11ನೇ ಮನೆಧಿಪತಿ, 11ನೇ ಮನೆಧಿಪತಿ ಪಂಚಮದಲ್ಲಿದ್ದರೂ ಕೂಡ ನಿಮಗೆ ಮಕ್ಕಳ ಸುಖ ಚೆನ್ನಾಗಿ ಸಿಗ್ತದೆ ಅಂತ ಹೇಳ್ಬೋದು. ಬಟ್ ಮಕ್ಕಳ ಸುಖ ಯಾವಾಗ ಸಿಗಲ್ಲ ಅಂತ ಹೇಳಿದ್ರೆ, ಪಂಚಮಾಧಿಪತಿ ಫಿಫ್ತ್ ಲಾರ್ಡ್ 6 8 12ರಲ್ಲಿದ್ದರೆ ನಿಮಗೆ ಮಕ್ಕಳ ಸಪೋರ್ಟ್ ಸಿಗಲ್ಲ. ಉದಾಹರಣೆಗೆ ಇಲ್ಲಿ ಪಂಚಮಾಧಿಪತಿ ಯಾರು ಬರ್ತಾರೆ? ಗುರು ಆಗ್ತಾರೆ. ಗುರು ಇಲ್ಲಿ 6ನೇ ಮನೆ, 8ನೇ ಮನೆ, 12ನೇ ಮನೆ, ಪಂಚಮಾಧಿಪತಿ 6, 8, 8, 12 ಮನೆಯಲ್ಲಿ ಇರಲಬಾರ್ದು. ಇದ್ದರೆ ನಿಮಗೆ ಮಕ್ಕಳ ಸುಖ ಸಿಗಲ್ಲ ಅಂತ ಹೇಳ್ಬೋದು. ನಿಮಗೆ ಮಕ್ಕಳ ಸುಖ ಚೆನ್ನಾಗಿ ಸಿಗಬೇಕಾದ್ರೆ ಪಂಚಮಾಧಿಪತಿ ತುಂಬ ಚೆನ್ನಾಗಿರಬೇಕು. ನೆಕ್ಸ್ಟ್ ಬಂದು ಪಂಚಮಾಧಿಪತಿ ಹಸ್ತ ಆಗಿರ್ಬಾರ್ದು, ನೀಚ ಆಗಿರಬಾರ್ದು, ಮತ್ತು ಶತ್ರು ಸ್ಥಾನದಲ್ಲಿರಬಾರ್ದು, ಮಿತ್ರ ಸ್ಥಾನದಲ್ಲಿರಬೇಕು, ತುಂಬ ಚೆನ್ನಾಗಿರಬೇಕು. ಪಂಚಮಾಧಿಪತಿ ಆ ಒಂದು ರಾಜಯೋಗ ಉಂಟು ಮಾಡಿದ್ರು ಕೂಡ ತುಂಬ ಚೆನ್ನಾಗಿರ್ತದೆ. ಪಂಚಮಾಧಿಪತಿ ನೀಚ ಆಗಿರಬಾರ್ದು. ಉದಾಹರಣೆಗೆ ಇಲ್ಲಿ ಈ ಲಗ್ನಕ್ಕೆ ಪಂಚಮಾಧಿಪತಿ ಯಾರಾಗ್ತಾರೆ? ಗುರು ಆಗ್ತಾರೆ. ಗುರು ಅಂದ್ರೆ ಇಲ್ಲಿ ಬಂದರೆ ಏನಾಗ್ತದೆ? ನೀಚ ಆಗ್ತಾನೆ. ಆವಾಗ ನಿಮಗೆ ಮಕ್ಕಳ ಸುಖ ಸಿಗಲ್ಲ. ಉದಾಹರಣೆಗೆ ಪಂಚಮಾಧಿಪತಿ ತುಂಬ ಚೆನ್ನಾಗಿದೆ ಅಂತ ತಿಳ್ಕೊಳ್ಳಿ. ಪಂಚಮಾಧಿಪತಿಯಲ್ಲಿ ಬಂದುಬಿಟ್ಟು ಗುರು, ಗುರು ಇಲ್ಲೇ ಇದ್ದರೆ ಸ್ವಸ್ಥಾನ ಆಗುತ್ತೆ. ಇಲ್ಲಿದ್ದರೂ ಕೂಡ ಸ್ವಸ್ಥಾನ. ಸ್ವಂತ ಕ್ಷೇತ್ರದಲ್ಲಿದ್ದರೆ ತುಂಬ ಚೆನ್ನಾಗಿರ್ತದೆ. ಪಂಚಮಾಧಿಪತಿ ತುಂಬ ಚೆನ್ನಾಗಿರಬೇಕು, ರಾಜಯೋಗ ಉಂಟು ಮಾಡಿದ್ರೆ ಒಳ್ಳೆಯದು. ಹಸ್ತ ಆಗಿರಬಾರ್ದು, ನೀಚ ಆಗಿರಬಾರ್ದು, ಶತ್ರು ಮನೇಲಿರಬಾರ್ದು. ಹಸ್ತ, ನೀಚ, ಶತ್ರು ಮನೇಲಿದ್ದರೆ ನಿಮಗೆ ಮಕ್ಕಳಿಂದ ತೊಂದರೆ ಆಗುತ್ತೆ. ಲಾಸ್ಟಿಗೆ ನಿಮಗೆ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳೋದು ಅಂತ ಹೇಳ್ಬೋದು. ಇದು ಮಕ್ಕಳಿಂದ ನಿಮಗೆ ಸುಖ ಅಥವಾ ದುಃಖ ತೋರಿಸುವಂಥ ಒಂದು ಯೋಗ. ಇನ್ನೊಂದು ಸಲ ನಾನು ಬ್ರೀಫಾಗಿ ಹೇಳ್ತೇನೆ ನೋಡಿ. ಪಂಚಮ ಅಂದರೆ ಮಕ್ಕಳು, ಐದನೇ ಮನೆ ಅಂತ ಹೇಳಿದ್ರೆ ಮಕ್ಕಳು. ಫಸ್ಟ್ ಲಾರ್ಡ್ ಲಗ್ನಾಧಿಪತಿ ಐದನೇ ಮನೇಲಿರಬೇಕು. ಒಂದನೇ ಮನಾಧಿಪತಿ ಐದನೇ ಮನೆಯಲ್ಲಿ ಅಥವಾ ಐದನೇ ಮನಾಧಿಪತಿ ಲಗ್ನದಲ್ಲಿದ್ದರೆ ತುಂಬ ಚೆನ್ನಾಗಿ ಮಕ್ಕಳ ಸಪೋರ್ಟ್ ಸಿಗುತ್ತೆ ನಿಮಗೆ, ತುಂಬ ಚೆನ್ನಾಗಿ ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಪಂಚಮಾಧಿಪತಿ 6, 8, 12 ಮನೆಯಲ್ಲಿದ್ದರೆ ನಿಮಗೆ ಮಕ್ಕಳ ಸುಖ ಸಿಗಲ್ಲ. ಪಂಚಮಾಧಿಪತಿ 6, 8, 12 ಸಿಗಲ್ಲ. ಪಂಚಮಾಧಿಪತಿ ತುಂಬ ಚೆನ್ನಾಗಿದ್ದರೆ, ಅಂದರೆ ಕೇಂದ್ರ ಸ್ಥಾನದಲ್ಲಿದ್ದರೆ, ತ್ರಿಕೋನ ಸ್ಥಾನದಲ್ಲಿದ್ದರೆ ಕೂಡ ನಿಮಗೆ ತುಂಬ ಒಂದು ಮಕ್ಕಳ ಸಪೋರ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಇದು ಮಕ್ಕಳಿಂದ ಸಪೋರ್ಟ್ ಸಿಗುತ್ತಾ ಸಿಗೋಲ್ಲ ಅಂತ ತಿಳ್ಕೊಳ್ಳೋಂಥ ಒಂದು ಯೋಗ ಅಂತ ಹೇಳ್ಬೋದು. ನಿಮಗೆ ಅರ್ಥ ಆಗದಿದ್ದರೆ, ಈ ವಿಡಿಯೋ ಅರ್ಥ ಆಗದಿದ್ದರೆ ನೀವು ಪುನಃ ಪುನಃ ಇನ್ನೊಂದ್ಸಲ ವಿಡಿಯೋ ನೋಡಿ, ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ನಿಮಗೇನಾದರೂ ಕುಂಡಲಿ ವಿಷಯ ಮಾಡಬೇಕಂದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ 70 906 37 934. ಈ ನಂಬರಿಗೆ ನೀವು ವಾಟ್ಸಪ್ ಮಾಡಿದರೆ ನಿಮಗೆ ನಿಮ್ಮ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೊಂದು ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ಬೇರೆ ಬೇರೆ ಕಾಂಟೆಂಟ್ ನಮ್ಮಲ್ಲಿ ಬರ್ತದೆ. ತುಂಬ ಒಂದು ವಿಶೇಷವಾಗಿರುವಂಥದ್ದು ಒಂದು ತುಂಬ ಒಂದು ಕಾಂಟೆಂಟ್ ಬರ್ತದೆ. ನಾವು ಇದರಲ್ಲಿ ನಿಮಗೆ ಸುಮ್ಮನೆ ಫೇಕ್ ಫೇಕಾಗಿ ಯಾವುದು ಹೇಳ್ಕೊಡಲ್ಲ. ಕೆಲವರು ಹೇಳ್ತಾರೆ, ಕೆಲವರು ದಿನ ಭವಿಷ್ಯ, ವಾರ ಭವಿಷ್ಯ, ಅದು ಯಾವುದೂ ವರ್ಕ್ ಆಗೋಲ್ಲ. ದಿನ ಭವಿಷ್ಯ, ವಾರ ಭವಿಷ್ಯ ಇದೆಲ್ಲ ಫೇಕ್, ಇದು ವರ್ಕ್ ಆಗೋಲ್ಲ ನಿಮಗೆ. ಅದು ನಿಮಗೆ ಫ್ಯೂಚರ್ ಬಗ್ಗೆ ತಿಳಿಬೇಕಾದ್ರೆ ನಿಮ್ಮ ಜಾತಕ ಮಾತ್ರ ಇರಬೇಕು. ಬರೀ ಗೋಚಾರದ ಮೂಲಕವಾಗಿ ಯಾವುದು ಕೂಡ ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.